ತೊಂಬತ್ತು ವರ್ಷ ಆಯ್ತು ರೀ.
ತೊಂಬತ್ತೆರಡರಾಗ ರೀ,
ತೊಂಬತ್ತೆರಡರಂಗೆ ಆಗೈತಿ ಹೊಲ. ಅಲ್ಲಿಂದ ನಾವು ಮಾಡ್ಕೊತ ನಾವು ಬಂದೆವು. ಈ ಇಟ್ಟು ಮಾತ್ರ ಆಗೈತೆ ರೀ ನಮ್ಮದು. ನಮ್ಮದು ಎಲ್ಲ ಹೊಲ ನಮ್ಮ ಹಂಚಿ ನಮಗೆ ಕೊಟ್ಟು ಕಾಸಿ ಪಾಲು ಮಾಡಿ ಹೋಗ್ಯಾರ.
ಅದೇ ಹಿಂಗೆ ಹೇಳತ್ತೀರಿ ಮಾತಾಡ್ಲತ್ತೀರಿ.
ಮತ್ತು ಇವರು ತಲಾಟೆಯವರು ಬಂದಿದ್ದರು. ಮತ್ತು ಅವರು ಸರ್ಕಲ್ದು ಬಂದು ಕಾಸಿ ಎಲ್ಲ ಎಣಸ್ ಕಾಸಿ ನಮಗೆ ಮಾಫ್ ಮಾಡಿ ನಮಗೆ ಹೋಗ್ಯಾರ ಅವರು. ಅಟ್ ಮಾಡೋಣ ನಾವು ಮಾಡ್ಕೊತ ಬಂದೀವ್ರಿ ಹೊಲ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ಇದು ಉಳುಮೆ ಮಾಡ್ತಿದ್ದೀರಿ ಹೊಲದಾಗ? ಹೊಲ ನೀವು ಮಾಡುವಾಗ ಹೊಲ ಇತ್ತೇನ್ರಿ ಇಲ್ಲಿ?
ಮಾಡ ಹೊಲ ಇದ್ದುದು ಇತ್ತು ಹೊಲ.
ಹೊಲ ಇತ್ತು ರೀ. ಈ ಸರ್ಕಾರದವ್ರು ನಿಮ್ಗೆ ಯಾವಾಗ ಬಿಟ್ಟು ಕೊಟ್ಟರು ಜಾಗ, ಜನರು ಇಲ್ಲಿ ವಾಸ ಮಾಡಬೇಕು, ಇದು ಉಳುಮೆ ಮಾಡಬೇಕು ತಮ್ಮ ಇವತ್ತಂದು?
ಹತ್ತೊಂಬತ್ತು ವರ್ಷ ಎಂಬತ್ತಕ್ಕೆ ಆಗೈತೆ ರೀ.
ಎಂಬತ್ತೆರಡು ರೀ
ಹತ್ತೊಂಬತ್ತು ಎಂಬತ್ತೆರಡೇನು ಆಗೈತೆ ರೀ.
ಹಾಂ ರೀ.
ಅವಾಗ ನಮಗೆ ಮಾಡಿಕೊಟ್ರ ಅವರು.
ಅಂದ್ರೆ ನಿಮ್ಗೆ ಇನ್ನೂ ವಯಸ್ಸು ವಯಸ್ಸು ಎಷ್ಟಿದ್ದು ರೀ ಅವಾಗ?
ನನಗೆ ಒಂದು ಮೂವತ್ತ ಮೂವತ್ತೈದು ಮೂವತ್ತೈದು ಇತ್ತು ನೋಡ್ರಿ.
ಹ್ಞೂ, ಅವಾಗ ಸರ್ಕಾರದವ್ರು ಜಾಗ ನಿಮ್ಮ ಎಲ್ಲ ಇಲ್ಲಿ.
ಜಾಗ ಮಾಡ್ಕಾಸಿ ನಮ್ಗೆ ಮೋಲಿಣಿ ಮಾಡಿ ನಮಗೆ ಸೀಮಿನ ಕಲ್ಲು ಹಾಕಿ ನಮ್ಮ ನಮಗೆ ಕೊಟ್ಟಾರ ರೀ.
ಹ್ಞೂ ಹ್ಞೂ ಅವಾಗ ಏನು ಹಕ್ಕು ಪತ್ರ ಕೊಟ್ಟಿದ್ರಿ? ಏನು ಉತ್ತಾರಿ ಮ್ಯಾಗ ಬರ್ದು ಕೊಟ್ಟಿದ್ರಿ?
ಬರ್ದು ಕೊಡ್ತೀರಿ ಗೊತ್ತರಿ ನಾನು.
ಉತ್ತಾರಿ ಮ್ಯಾಗ ಬರ್ದು ಕೊಟ್ಟಿದ್ರಿ ರೀ?
ಅವರು ಹೊಲ್ದಾಗೆ ಬಂದು ಕೊಟ್ಟಾರ ರೀ.
ಹಕ್ಕು ಪತ್ರನೂ ಕೊಟ್ಟಾರ ರೀ?
ನಾಲ್ಕು ಕೊಟ್ಟಾರ ನಮಗೆ.
ಹ್ಞೂ, ನಿಮ್ಮ ಹೆಸರು ರೀ?
ನಾತು ರೀ, ನಾತು ಲಚ್ಚು ಚವಾಣ.
ರೈಟ್, ಬರ್ರಿ ನೀವು.
ಎಸ್ ಮಂದಿಗೆ ಅಂತೇಳಿ
ತಡ್ರಿ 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 ಅಣ್ಣ. ಹ್ಞೂ.
ಆಗಿನ ಕಾಲ ಹಿಂದಕ್ಕೆ ಕಾಲ ಸರ್ ಹತ್ತೊಂಬತ್ತು ನೂರ ಎಂಬತ್ತೆರಡರಾಗ ಈ ಬಡ್ರಿಗೆ ಎಸ್ ಸಿ ಮಂದಿಗೆ ಅಂತೇಳಿ ಜಮೀನು ಮಂಜೂರಾತಿ ಮಾಡಿದ್ದಾರೆ ಸರ್. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ತಾಯಿ ತಂದೆ ಮಾಡ್ಕೊಂತ ಬಂದಿದ್ದಾರೆ ಸರ್. ಎಂಟು ವರ್ಷದ ಮ್ಯಾಗ ಬೇಮಿ ಜಮೀನು ಮ್ಯಾಗ ಬ್ಯಾಂಕ್ ಲೋನ್ ಅವು ಇವು ತೊಗೊಂಡಿದ್ದಾರೆ ಸರ್. ಮಾಡ್ಕೊಂತ ಬಂದ್ರೆ ಆಮೇಲೆ ನಮ್ಗೆ ಬಾ ಬಾ ಬಡತನ ಬಂದ ಮೇಲೆ, ಬರಗಾಲ ಬಂದ ಮೇಲೆ ನಮ್ಮ ತಾಯಿ ತಂದೆ ಮಹಾರಾಷ್ಟ್ರಕ್ಕೆ ದುಡಿಯೋಕೆ ಹೋಗಿದ್ದಾರೆ ಸರ್. ದುಡಿಯೋಕೆ ಬಂದಾಗ ಈ ರೂಢಿಗೆ ಎಂಬ ದೊಡ್ಡ ಬಿಲ್ಡಫರ್ ಸರ್, ದೊಡ್ಡ ಶ್ರೀಮಂತ ಆದ ಮನುಷ್ಯರು ಸರ್ ಅವರು. ನಮ್ಮನ್ನ ಬಡವ್ರನ್ನ ಹಾಕಿ ಎಲ್ಲ ತಮ್ಮ ಎಲ್ಲ ಡೂಪ್ಲಿಕೇಟ್ ಮಾಡ್ಕೊಂಡು ಎಲ್ಲ ಕಾಗದಪತ್ರ ಎಲ್ಲ ಚೇಂಜ್ ಮಾಡ್ಕೊಂಡು ಸರ್ ನಮ್ಮ ತಾಯಿ ತಂದೆಗೆಲ್ಲ ಏನು ಮಾಡಿ ಗೊತ್ತೇ ಮಾಡಿಕೊಟ್ಟೆ ಸರ್. ಇನ್ನು ಅಲ್ಲಿಂದ ಇಲ್ಲಿ ನಾವು ಮಾಡ್ಕೊಂತ ಬಂದೆ ಇದೇ ಜಮೀನು ಮೇಲೆ ಕಬ್ಜಾ ಇದೆ ಸರ್. ಇನ್ನುವರೆಗೂ ಸದ್ಯಕ್ಕೆ ನಾವು ಕಬ್ಜಾದಾಗೆ ಇದ್ದೇವೆ ಸರ್. ಈಗ ನಮ್ಮನ್ನ ಆಸ್ತಿ ಎಲ್ಲ ಕಸ್ಕೊಂಡು ಇಮಿಡಿಯೇಟ್ ನಮ್ಮನ್ನ ಈ ದೊಡ್ಡ ದೊಡ್ಡ ಸಾಹೇಬ್ರ ಹೆಸರು ಹೇಳ್ತಾರೆ ಸರ್, ಎಂ ಬಿ ಪಾಟೀಲ್ ಪೇ ಅಂತ ಹೇಳ್ಕೊಂಡು ಅವ್ರ ಹೆಸರು ಬದನಾ ಮಾಡತ್ತಾರ ಸರ್ ಇವರು ರೂಢಿಗೆ ಸಾಹೇಬ್ರು. ಎಂ ಬಿ ಪಾಟೀಲ್ ಪೇ ನಮ್ಗೆ ಹಿಂಗೆ ಮಾಡ್ಯಾರ ಅಂತೇಳಿ ಬಂದು ಇಲ್ಲಿ ಹೇಳತ್ತಾರೆ ಸರ್. ಎಂ ಬಿ ಪಾಟೀಲ್ ಕೈವಾಡ ಇಲ್ರಿ, ಆದ್ರೆ ಇವ್ರು ಬಂದು ನಮ್ಗೆ ಸಾಹೇಬ್ರ ಪೇ ಇದೇವೆ ನಾವು ಈ ಜಮೀನು ಕುಲ್ಲ ಮಾಡ್ರಿ ಅಂತೇಳಿ ನಮ್ಗೆ ಬಿಡ್ಲಾಕ್ತಾರೆ ಸರ್. ಇಲ್ಲಿವರೆಗೆ ಈಗ ನಮ್ಗೆ ನಮ್ಮ ಕಬ್ಜಾದನ ನೀವು ನಾವು ಖಾಲಿ ಮಾಡ್ರಿ, ಜಾಗ ಬಿಟ್ಟು ಹೋಗ್ರಿ ಅಂತೇಳಿ ನಮ್ಗೆ ಧಮಕಿ ಹಾಕತ್ತಾರೆ ಸರ್ ಅವ್ರು ರೂಢಿಗೆ ಸರ್.
ನಮ್ಮ ಸಹಿ ಇಲ್ಲ, ಸುತ್ತರಿ ಇಲ್ಲ,
ನಾವು ಯಾವ್ದಕ್ಕೂ ಸೈನ್ ಮಾಡಿ ನಮ್ಮ ತಾಯಿ ತಂದೆ ಸಹಿ ಮಾಡಿಲ್ಲ ಸರ್.
ಯಾರು ಸಹಿ ಆಗಿಲ್ಲ.
ಏನು ನಾವು ಯಾವ್ದಕ್ಕೆ ಈಗ ಸಹಿ ಯಾರ್ದೂ ಇಲ್ಲ, ನಮ್ಮ ಮಕ್ಳು ನಮ್ಮ ತಾಯಿ ತಂದಿರೋದಿಲ್ಲ, ಇನ್ನೂವರೆಗೆ ಯಾರ್ದು ಇಲ್ಲ.
ನಾವು ಗೌರ್ಮೆಂಟ್ ಅವ್ರದ್ದು ಗೌರ್ಮೆಂಟ್ನೂ ತೊಗೊಂಡಿಲ್ರಿ ನಮ್ಮ ಸಹಿ.
Government S C S T ಜನಕ್ಕೆ ಕೊಟ್ಟಿದ್ದಿಂತ ದೊಡ್ಡ ಮೇಲ್ಜಾತಿ ಮಂದಿ ನಮ್ಗೆ ದೊಡ್ಡ ಬಿಲ್ಡಪ್.
ಅನ್ಯಾಯ ಮಾಡ್ಯಾರ, ಅನ್ಯಾಯ ಹ್ಯಾಂಗ ಅನ್ಯಾಯ ಮಾಡ್ಯಾರು. ಇದು ಯಾರಂತ ಸಹಿ ತಗೊಂಡ್ ಕಾಸಿ ಯಾರ್ದು ಹೊಲ ಯಾರು ಮಾಡ್ಕೊಂಡಾರ ಅದು ಬೇಕಲ್ಲ. ಏ ನಮ್ಮ ಗೌರ್ಮೆಂಟ್ ತಾವು ಸಹಿ ತಗೊಂಡ್ರ ಹೊಳ್ಳಿ ಏನ್ ಇವ್ರು ತಗೊಂಡಾರ? ಯಾರಾದ್ರ ನಮ್ಮ ಹಂತಕ್ಕೆ ತಗೊಳ್ಳೋರು ಬೇಕೋ ಬೇಕು, ನಾವು ಬಿಡಂಗಿಲ್ಲ, ಬಿಡ್ಲಾಕ್ ತಯಾರಿಲ್ಲ ಇದಕ್ಕ. ಯಾರು ತಂದಾರ?
ಧಿಕ್ಕಾರ ಧಿಕ್ಕಾರ.
ಹ್ಯಾಂಗ ಯಾರ ಅಂತೇಳಿ ತಗೊಂಡ?
ನಮ್ಮ ಹಕ್ಕು.
ಹಾಂ, ಆಯಿ ಕೊಡ್ರಿ, ಎಲ್ಲ ಗೊತ್ತಿರ್ತೈತಿ.
ನಾವು ಸಣ್ಣವ್ರು ಇದ್ದಾವ್ರಿ ಸರ್. ನಮ್ಮ ಅಪ್ಪಾರ ಹೆಸ್ರ ಮ್ಯಾಗ ಐತ್ರಿ.
ಹಾಂ, ಇಲ್ಲ.
ನಮ್ಮ ಅಪ್ಪಾರು ಮೂರು ವರ್ಷ ನಾವು ನಾಲ್ಕು ವರ್ಷ ಬೆಳೆ ಉಂಡೇವ್ರಿ ಸರ್. ಆಮ್ಯಾಲೆ ನಮ್ಗೆ ಆಸ್ತಿನೇ ಕಸ್ಕೊಂಡ್ಬಿಟ್ಟಾರ್ರಿ. ಆಮ್ಯಾಲೆ ನಮ್ಮ ಅಪ್ಪಾರು ನಾವು ಏನೂ ಇಲ್ಲ ರೀ ಸರ್, ನಾವು ದುಡ್ಕೊಂತಿಲ್ಲಾರ ಹೊಟ್ಟೆ ತುಂಬ.
ಹಾಂ, ಇದ್ರ ಈ ಭೂಮಿ ಮ್ಯಾಗ ನೀವು ಉಳುಮೆ ಮಾಡಿ ಎಲ್ಲ ಉಂಡಿರಿ.
ಹಾಂ, ಮಾಡ್ಯಾರ ಸರ್. ಮೂರು ವರ್ಷ ತನಕ ಬೆಳೆ, ಮೂರು ವರ್ಷನೂ ನಾಲ್ಕು ವರ್ಷನೂ ಹಿಂಗೆ ಮಾಡ್ಕೊಂಡು ತಿಂದೇವ್ರಿ ಸರ್ ನಾವು.
ಹಾಂ ರೀ. ಹಾಂ ರೀ.
ಈಗಿನ ಇಟ್ಟಕರ ನಮ್ಗೆ ಏನೂ ಇಲ್ಲ ರೀ ಸರ್. ನಾವೆಲ್ಲರೂ ದುಡ್ಕೊಂತಿಲ್ಲಾರ ನಮ್ಮ ಹೊಟ್ಟೆ ತುಂಬಲ್ಲ ರೀ ಸರ್. ದುಡಿಲಕ್ಕೆ ಹೋಗ್ತೇವ್ರಿ, ಬರೋಟಿಗೆ ನಮ್ದೆಲ್ಲ ಹಿಂಗೆ ಮಾಡಿಬಿಟ್ಟಾರೆ. ಅದಕ್ಕೆ ನಾವು ಬೆಳೆ ಮಾತ್ರ ಮೂಕಣಿ ಹುರುಳಿ ಸಜ್ಜಿ ಎಲ್ಲ ಹಾಕ್ಯಾವ್ರಿ ಆ ಹೊತ್ನ್ಯಾಗ ರೀ. ನಾವು ಸಣ್ಣವ್ರು ಸಣ್ಣವ್ರು ಇದ್ದಾಗ ತಿಂದೇವ್ರಿ ಸರ್. ಈ ಕಡೆ ಈ ಕಡೆ ನಮಗೆ ತಿಳಿತಾ ಬಂದಂಗೆ ಏನೈತಿ ಕಸ್ಕೊಂಡ್ಬಿಟ್ಟಾರೆ ಸರ್.
ಹಾಂ ರೀ.
ನಮಗೆಲ್ಲ ಹೇಳ್ಕಿಸಂದ್ರೆ ನಮ್ಮದೆಲ್ಲ ನಮ್ಮ ಅಪ್ಪರ ಕಡೆ ಎಲ್ಲ ಸಹಿ ಮಾಡಿಸ್ಕೊಂಡು ಎಲ್ಲ ತೊಕೊಂಡ್ಬಿಟ್ಟಾರೆ.
ಸಹಿ ಮಾಡಿಸ್ಕೊಂಡಾರ್ರಿ?
ಮಾಡಿಸ್ಕೊಂಡಾರ ಹೇಳ್ತಾರೆ ರೀ ಅವರು.
ಸಹಿ ಯಾರು ಸಹಿ ಮಾಡ್ತಾರೆ?
ಅವ್ರು ಈಗ ಹೇಳಕತ್ತಾರ ರೀ.
ಹಾಂ ರೀ.
ಮೊದಲಂದ್ರೆ ನಮ್ಮ ಅಪ್ಪಾರು ಯಾರು ಏನೂ ಮಾಡಿಲ್ಲ ರೀ.
ಯಾರು ಸಹಿ ಮಾಡಿಲ್ರಿ?
ಸಹಿ ಯಾರು ಮಾಡ್ಯಾರ ಸರ್?
ಯಾರೂ ಮಾಡಿಲ್ಲ ರೀ.
ಸಹಿ ಯಾರು ಮಾಡಿಲ್ಲ ಸರ್?
ಅವ್ರು ಡೂಪ್ಲಿಕೇಟ್ ಮಾಡಾಕತ್ತಾರ ರೀ.
ಹಾಂ, ಒ ಒಬ್ರು ಮಾತ್ರ.
ಹ್ಞೂ, ಈಗ ಡೂಪ್ಲಿಕೇಟ್ ಸಹಿ ಅವ್ರು ಮಾಡ್ಕೊಂಡಾರಿ. ನಮ್ಮ ಅಪ್ಪಾರಂತ್ರ ಏನೂ ಮಾಡಿಲ್ಲ ರೀ ಸರ್.
ಹಾಂ ರೀ.
ನಾವು ಸಣ್ಣವ್ರು ಇರತ್ತೇನ ಇಲ್ಲಿ ಹೊಲ್ದಾಗ ನಾವು ಬೆಳೆ ಉಂಡೇವ್ರಿ ಸರ್.
ಹ್ಞೂ.
ನಮಗೆ ಈಗ ಏನೈತಿ, ನಮ್ಮ ಆಸ್ತಿ ನಮಗೆ ಕೊಡ್ಬೇಕು.
ಹಾಂ, ಸಣ್ಣವ್ರಂದ್ರೆ ನೀವು ಎಷ್ಟು ವಯಸ್ಸಿನವ್ರು ಇದ್ರಿ ಅವಾಗ?
ಸುಮಾರು ಹತ್ತು ಹನ್ನೆರಡು ವರ್ಷ ತನಕ ಇದ್ದೇವ್ರಿ ಸರ್. ಆ ಹೊತ್ತಿನ ಅಲ್ಲಿ ತನಕ ಉಂಡೇವ್ರಿ.
ನೀವು ಹತ್ತು ಹನ್ನೆರಡು ವಯಸ್ಸು ಅಲ್ರಿ, ವಯಸ್ಸು ಎಷ್ಟು ಇದ್ದು ರೀ ನಿಮ್ಗೆ ಅವಾಗ?
ಹಾಂ, ವಯಸ್ಸು ಹನ್ನೆರಡು ವರ್ಷ ತನಕ.
ಹನ್ನೆರಡು ವರ್ಷ ಇದ್ದು ನಿಮ್ಗೆ ಅವಾಗ.
ಹಾಂ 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 ಎಲ್ಲ ಮಾಡ್ಯಾರ.
ಅವಾಗ ಎಲ್ಲ ಹೊಲ ಮತ್ತು ಜೀವನ ಎಲ್ಲ ಇಲ್ಲಿ ಮಾಡಿರಿ ಅಂದಂಗಾಯ್ತು.
ಹಾಂ, ಮಾಡ್ಯಾವ್ರಿ. ಮೂಕಣಿ ಹುರುಳಿ ಸಜ್ಜಿ ಮತ್ತು ಅವು ಅಗಸರಿ ಹಿಂಗೆಲ್ಲ ಹಾಕ್ಯಾರ ಸರ್.
ಹ್ಞೂ. ಎಷ್ಟು ಮಂದಿಗೆ ಬಂದಿದ್ದೀವಿ ರೀ ಜಾಗ ಇಲ್ಲಿ ಹೊಲ ಮಾಡಿಸ್ಕೊಂಡ್ ಬಿತ್ತೆ ಮಾಡ್ಬೇಕಂದ್ರೆ?
ಆರು ಆರು ಮಂದಿದು ಐತ್ರಿ ಸರ್.
ಆರು ಮಂದಿದು. ಒಬ್ಬೊಬ್ರಿಗೆ ಎಷ್ಟು ಎಕರೆ ಬಂದೈತೆ ರೀ?
ಮೂರು ಮೂರು ಎಕರೆ, ಹದಿನಾರು ಹದಿನಾರು ಗುಂಟೆ ಮ್ಯಾಗ.
ಮೂರು ಮೂರು ಎಕರೆ ಹದಿನಾರು ಗುಂಟೆ.
ಹ್ಞೂ ಹಾಂ ಹಾಂ ಅಬ್ಬ ಅದಕ್ಕೆ ನಮಗೀಗ ಏನೇ ಇಲ್ರಿ.
ಇದು ಎಕರೆ ಮೂರು ಎಕರೆ ಹದಿನಾರು ಗುಂಟೆ ರೀ ಒಬ್ಬೊಬ್ಬರಿಗೆ.
ಇದಿಟ್ಟು ನೀವು ದಯಮಾಡಿ ಮಾಡಿಕೊಟ್ರೆ ಭಾಳ ಒಳ್ಳೇದಾಗ್ತದೆ ನೋಡ್ರಿ ಸರ್.
ನಿಮ್ಮ ಹೆಸರು ರೀ?
ನಮ್ಮ ನ್ಯಾಯ ದೊರಕಬೇಕ್ರಿ ಸರ್.
ಹಾಂ, ನಮ್ಮ ಹೆಸರು ಎಲ್ಲವ ಎಲ್ಲವ ಮಲ್ಲಪ್ಪ ಕತ್ನಾಳ್.
ಹಾ, ನ್ಯಾಯ ದೊರಕಬೇಕ್ರಿ ಸರ್. ನ್ಯಾಯ ಬೇಕ್ರಿ ಸರ್.
ಎಲ್ಲವ ಮಲ್ಲಪ್ಪ ಕತ್ನಾಳ್.
ಹ್ಮ್ ನಮ್ಮ ನ್ಯಾಯ ಯಾಕಂದ್ರ ಬಡತನ ಪರಿಸ್ಥಿತಿ ಸರ್ ನಮ್ದು.
ಈಗ ನಮಗೆ ನ್ಯಾಯ ಬೇಕ್ರಿ ನೋಡ್ರಿ.
ದುಡ್ಕೊಂಡ್ ತಿನ್ನೋರಿ ನಾವು.
ನಾವು ಎಲ್ಲಿ ಹೋಗಿ ಅದೇ ಉಪಜೀವನ ಮಾಡೋರ್ರಿ ಸರ್ ನಾವು.
ಹಾ,
ಈಗ ಬಂದೆ ಅಂದಾಗ ನಾವು ಹೆಂಗ್ ಮಾಡ್ಬೇಕ್ರಿ? ಇವ್ರೆಲ್ಲ ನಮ್ಗೆ ಹೆಂಗ್ ಮಾಡ್ಯಾರ?
ನಾವ್ ದುಡ್ಕೊಂಡ್ ತಿನ್ನೋರಿ ಸರ್.
ನೋಡ್ರಿ,
ದುಡಿಲಾರ ಹೊಟ್ಟೆ ತುಂಬಂಗಿಲ್ಲ ಸರ್ ನಮಗ.
ಈಗ ನಮ್ಮ ಪಗಾರ ಮ್ಯಾಗ ನಮ್ಮ ನಮ್ಮ ಆಸ್ತಿ ಅನ್ನೋದು ನಮಗ ಬೇಕಲ್ರಿ ಸರ್.
ನ್ಯಾಯ ದೊರಕಬೇಕ್ರಿ ಇದು.
ಈಗ.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಏನೇ ಇಲ್ರಿ ಸರ್, ನಮ್ಮ ಮಕ್ಕಳು ಏನು ಹೆಲ್ಪ್ ಇಲ್ರಿ ಸರ್.
ನಾ ಆಯ್ತು.
ನಮ್ಮ ಮಕ್ ಜೀವನಾನೇ ಬಡತನ ಪರಿಸ್ಥಿತಿ ಸರ್ ನಮ್ಮದು.
ಒಬ್ಬೊಬ್ರ ಸರಿ ಕೆಲಸ ಎಲ್ಲಾರು.
ಹಾ, ನಮ್ ಬಡತನ ಪರಿಸ್ಥಿತಿ. ನಾವ್ ಬಡಿಲಾರ ದುಡಿಲಾರ ಹೊಟ್ಟಿ ಮೇಲೆ ನಮಗ್ ಇದು ಆತೈತ್ರಿ ನಮಗ್ ಬಡತನ.